Hi hello friends, welcome to Shruthi Abhisingh YouTube channel. ಹಿಂದಿನ ಬಿಗ್ ಬಾಸ್ ಕನ್ನಡ ಸಂಚಿಕೆಯಲ್ಲಿ ಸೀಸನ್ ಹನ್ನೆರಡು ಮನೆಯೊಳಗೆ ಸಾಕಷ್ಟು ನಾಟಕೀಯ ಬೆಳವಣಿಗೆಗಳು ನಡೆದಿವೆ. ಈ ವಾರದ ಲಕ್ಸರಿ ಬಜೆಟ್ ಟಾಸ್ಕ್ ಮತ್ತು ನಾಮಿನೇಷನ್ ಒತ್ತಡದಿಂದಾಗಿ ಮನೆಯಲ್ಲಿ ಬಿಗುವಿನ ವಾತಾವರಣವಿದೆ. ಗಿಲ್ಲಿ ಮತ್ತು ರಜತ್ ನಡುವೆ ಮಾತಿನ ಚಕಮಕಿ. ಬಿಗ್ ಬಾಸ್ ಮನೆಗೆ ಮಾಜಿ ಸ್ಪರ್ಧಿಗಳು ಸೀಸನ್ ಹನ್ನೊಂದರ ಅತಿಥಿಗಳಾಗಿ ಬಂದಿದ್ದು, ಈ ವೇಳೆ ಗಿಲ್ಲಿ ಮತ್ತು ರಜತ್ ಕಿಶನ್ ನಡುವೆ ತೀವ್ರ ಮುಖಬಂಧ ನಡೆದಿದೆ. ರಜತ್ ಅವರು ಗಿಲ್ಲಿಯ ಕೆಲವು ಕಮೆಂಟ್ಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಕ್ಷಿತಾ ಶೆಟ್ಟಿ ತಕರಾರು: ರಕ್ಷಿತಾ ಅವರು ಕೂಡ ಗಿಲ್ಲಿಯ ಹೇಳಿಕೆಗಳನ್ನು ಗುರಿಯಾಗಿಸಿಕೊಂಡು ಅವರ ವಿರುದ್ಧ ವಾದ ಮಾಡಿದ್ದಾರೆ. ಬಿಬಿ ಪ್ಯಾಲೇಸ್ ಟಾಸ್ಕ್: ಮನೆಯನ್ನು ಬಿಗ್ ಬಾಸ್ ಪ್ಯಾಲೇಸ್ ರೆಸ್ಟೋರೆಂಟ್ ಆಗಿ ಪರಿವರ್ತಿಸಲಾಗಿದ್ದು, ಮಾಜಿ ಸ್ಪರ್ಧಿಗಳಾದ ರಜತ್, ಉಗ್ರಂ ಮಂಜು, ಮೋಕ್ಷಿತಾ ಪೈ ಮತ್ತು ಚೈತ್ರಾ ಕುಂದಾಪುರ ಅವರು ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಈ ಟಾಸ್ಕ್ ಸಮಯದಲ್ಲಿ ಗಿಲ್ಲಿಯ ಹಾಸ್ಯ ಪ್ರಜ್ಞೆ ಕೆಲವರಿಗೆ ಮುಜುಗರ ಉಂಟುಮಾಡಿದೆ. ವಾರದ ನಾಟಕ: ವಾರದ ನಾಮಿನೇಷನ್ ಮತ್ತು ಲಕ್ಸರಿ ಬಜೆಟ್ ಟಾಸ್ಕ್ ಮನೆಯವರನ್ನು ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದೆ. ಆಟ ನೋಡೋದು ಬಿಟ್ಟು ಜಗಳಕ್ಕೆ ನಿಂತ ಉಸ್ತುವಾರಿಗಳು. ತಾರಕಕ್ಕೇರಿದ ಅಶ್ವಿನಿ ಗೌಡ ಗಿಲ್ಲಿ ನಟನ ಮಾತಿನ ಚಕಮಕಿ. ಧ್ರುವಂತ್ ಒಂಥರಾ ನಗ್ತಾರೆ. ಇವರ strategy palace. Gilli Stamp Kavya Risha ಪ್ರಕಾರ ಬಿಗ್ ಬಾಸ್ನಲ್ಲಿ ಯಾರು ಹೆಂಗೆ? ಥರ ಇನ್ನೂ ವಿಡಿಯೋ ತೊಗೊಂಡು ಬರ್ತೀವಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. Okay, bye friends, next ವಿಡಿಯೋದಲ್ಲಿ ಸಿಗ್ತೀವಿ. Okay, bye friends.